ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. Bennekrishna vlog ಶುರು ಮಾಡಿ ಫೆಬ್ರವರಿ ಮೂರನೇ ತಾರೀಕಿಗೆ ಒಂದು ವರ್ಷ ಆಗುತ್ತೆ. ಅಂದರೆ ಇವತ್ತಿಗೆ ಒಂದು ವರ್ಷ ಆಯಿತು. ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸದಿಂದ ತೊಂಬತ್ತ್ಮೂರು ಸಾವಿರ ಸಬ್ಸ್ಕ್ರೈಬರ್ ಆಗಿದ್ದಾರೆ ಒಂದು ವರ್ಷದಲ್ಲಿ. ನಿಮ್ಮೆಲ್ಲರೂ ಪ್ರೀತಿಗೆ ನಾನು ಇಷ್ಟೇ ಮಾತಲ್ಲಿ ಏನೂ ಹೇಳೋದಕ್ಕಾಗಲ್ಲ. ಇದು ನಾನು ಮಧ್ಯರಾತ್ರಿ Bennekrishna vlog ಶುರು ಮಾಡಿತ್ತು. ನನ್ನ ಮನೇಲಿ ಪುಟ್ಟು ಮೊಮ್ಮಗ ಬಂದಿದ್ದಾನೆ ಕೃಷ್ಣ ಅಂತ. ಅವನದೆಲ್ಲ ಒಂದು ಮೆಮೊರಿ ಫುಲ್ ಆಗ್ತಿತ್ತು. ನನ್ನ ಒಂದು ಫೋಟೋ ವೀಡಿಯೋ ಎಲ್ಲ ತೆಗೆದು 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 ಆವಾಗ ಸರಿ ಇರು ಅಂತ ಒಂದು ಚಾನಲ್ ಶುರು ಮಾಡೋಣ ಅವನಿಗಂತಾನೆ. ಅದು ನನಗೆ ಈ ಥರ ಕೃಷ್ಣ ನೀವೆಲ್ಲ ಕೈ ಹಿಡಿತೀರಾ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನನಗೆ ಒಂಬತ್ತು ತಿಂಗಳಿಂದ ಸತತವಾಗಿ ಪೇಮೆಂಟ್ ಕೊಡ್ತಾ ಇದ್ದೀರಾ, ಸಂಬಳ ಕೊಡ್ತಾ ಇದ್ದೀರಾ ನನಗೆ ನಿಮ್ಮೆಲ್ಲರೂ ಪ್ರೀತಿಯಿಂದ. ನನಗೆ ಇಷ್ಟು ಬೇಗ ಈ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ಸ್ಟೋರೇಜ್ ಫುಲ್ಲು ಸ್ಟೋರೇಜ್ ಫುಲ್ ಅಂತ ಬರುತ್ತಾ ಇತ್ತು. ಸರಿ ಅಂತೇಳ್ಬಿಟ್ಟು ಒಂದು ಚಾನಲ್ ಶುರು ಮಾಡಿ ಸುಮ್ಮನೆ ಅವನ ವೀಡಿಯೋಗಳು ಅವನ ಫೋಟೋಗಳು ಅಪ್ಲೋಡ್ ಮಾಡ್ಕೊಂಡು ಬರೋಣ ಅಂತ, ಏನು ಹೆಸ್ರಿಡೋದು ಏನು ಹೆಸ್ರಿಡೋದು ಅಂತ ತುಂಬ ಆಲೋಚನೆ ಮಾಡ್ತಾ ಇರಬೇಕಾದ್ರೆ ಮಧ್ಯರಾತ್ರಿ ಅವ್ನು ಮಲಗ್ತಾನೇ ಇರಲಿಲ್ಲ. ಅವನು ಅವನು ನವಂಬರ್ ಇಪ್ಪತ್ತ್ನಾಲ್ಕನೇ ತಾರೀಕು ಹುಟ್ಟಿದ್ದು. ಮೂರು ತಿಂಗಳೇನೋ ಎರಡು ಮೂರು ತಿಂಗಳಾಗಿತ್ತು. ಸರಿ ನಾನೇನು ಮಾಡಿದೆ, ಇರು ಏನು ಹೆಸ್ರಿಡೋದು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಅವನು ನಾಲ್ಕು ಗಂಟೆಲೇನೋ ಮಲ್ಕೊಂಡ. ನಾನು ಅವಾಗ ಮಲಗಿದ್ದೀನಿ, ಚೆನ್ನಾಗಿ ನಿದ್ದೆ ಬಂದಿದೆ. ಕೃಷ್ಣನೇ ಬಂದು ಈ ಹೆಸರು ಇಟ್ಟಂಗೆ ನನಗೆ ಹೆಸರಿಡು ಇದು ಅಂದಂಗೆ ನೆನಪಾಗಿ ತಕ್ಷಣ ಕನಸೋ ನಿಜನೋ ನನಗೆ ಗೊತ್ತಿಲ್ಲ, ಕೂಡಲೇ ಎದ್ದು ನಾಲ್ಕೂವರೆಗೆ ಚಾನಲ್ ಓಪನ್ ಮಾಡಿದೆ. ಈಗ ನಾಲ್ಕು ಮುಕ್ಕಾಲು ಟೈಮು, ಬೆಳಗಿನ ಜಾವ ನಾಲ್ಕು ಮುಕ್ಕಾಲು. ಹೊರಗಡೆ ತೋರಿಸ್ತೀನಿ ನೋಡಿ. ಬೆಳಗಿನ ಜಾವ ನಾಲ್ಕು ಮುಕ್ಕಾಲಲ್ಲೇ ವೀಡಿಯೋ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ ನೋಡಿ. ಬೆಳಗಿನ ಜಾವ ನಾಲ್ಕು ಮುಕ್ಕಾಲು, ರೋಡೆಲ್ಲ ಹೇಗೆ ಖಾಲಿ ಖಾಲಿ ಇದೆ ನೋಡಿ. ನೋಡಿದ್ರಲ್ಲ, ಇದೇ ಥರ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡು ಸಣ್ಣದಾಗಿ ಒಂದು ವರ್ಷ ತುಂಬಿತು ನನ್ನ ಮಗುಗೆ ಅಂತ ಹೇಳೋದಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಇದೇ ರೀತಿ ಸಬ್ಸ್ಕ್ರೈಬ್ ಮಾಡಿ ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.